ಬಿಜೆಪಿಯ ನಾಯಕರುಗಳು ಇದಕ್ಕೆ ಕುಮ್ಮಕ್ಕು ಕೊಡುವಂಥದ್ದು, RSS
ಜಾತ್ಯತೀತ ಅನ್ನೋ ಶಬ್ದನ ನೀವು ಸೇರಿಸಿದ್ರೆ ಅವ್ರು ತೆಗಿಬೇಕು ಅಂತಿದ್ರು ಅಂತನಾ? ನೀವು ಸೇರಿಸಿದ್ದಲ್ವಾ ಅದನ್ನ?
ಹೌದು, ಸೇರಿಸಿದ್ದು.
ಅದು ಡೋಂಗಿತನ ಅಲ್ವಾ ನಿಮ್ದು?
ದೇಶದ ಒಳಿತಿಗೆ ಸೇರಿಸಿರೋದು, ದೇಶದ ಒಳಿತಿಗೆ ಸೇರಿಸಿರೋದು.
ನಿಮ್ಮ ಡೋಂಗಿತನ ಅಲ್ಲ. ಈ ಜಾತಿ ಗಣತಿ ಮಾಡ್ತಾ ಇದ್ದೀರಿ, ಇದು ಜಾತಿ ಬೇರೆ ಬೇರೆ ನೋಡೋದಲ್ವಾ? ಯಾವ ಸಂಖ್ಯೆ ಜಾಸ್ತಿ ತೋರಿಸೋದು, ಯಾವ ಸಂಖ್ಯೆ ಕಡಿಮೆ ತೋರಿಸೋದು, ಅವರೆಲ್ಲ ಒಡಕು ಮೂಡಿಸೋದು, ಆ ಜಾತಿ ಅವ್ರು ಜಾಸ್ತಿ ಇದಾರಂತ ಕಣೋ, ಈ ಜಾತಿಯವ್ರು ಕಡಿಮೆ ಅಂತ ಕಣೋ, ನಾವು ಸ್ಟ್ರಾಂಗ್ ಕಣೋ, ನಮ್ಗೆ ಜಾಸ್ತಿ ಸೀಟ್ ಕೇಳಬೇಕು ಕಣೋ, ಇದೆಲ್ಲ ಬರಲ್ವ ನಾಳೆ ದಿನ?
ಏನು ಈಗ ನೋಡಿ, ಏನು ವಾಸ್ತವ ಇದೆ, ವಾಸ್ತವದ ಸತ್ಯ, ಅದು ಕಟು ಸತ್ಯ, ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕಾದ್ದು.
ಹೇಳ್ಬಿಡಿ. ಇಬ್ಬರು ಎಲೆಕ್ಷನ್ಗೆ ಮಾಡೋದು ಅಂತ ಹೇಳಿ ಗೌಡ್ರೆ, ಇಬ್ಬರಿಗೂ ಚುನಾವಣೆ ಮಾಡಬೇಕು ಅನ್ನೋದೇ ವಿಷಯ ಹೇಳ್ಬಿಡಿ ನೀವು.
ಇಲ್ಲ ಇಲ್ಲ ಇಲ್ಲ, ಕೇಳಿಲ್ಲ. ಇಲ್ಲ ರಮಾಕಾಂತ್, ಚುನಾವಣೆಗಳು ಬರ್ತವೆ ಹೋಗ್ತವೆ ರಮಾಕಾಂತ್. ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿರ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆಯನ್ನು ಅಳಿಸೋಕ್ಕೆ ಸಾಧ್ಯ ಆಗಿಲ್ಲ ಇಲ್ಲಿವರೆಗೂ. ಆ ವ್ಯವಸ್ಥೆ ಅಳಿಸೋಕ್ಕಾಗಿಲ್ಲ, ಅಟ್ಲೀಸ್ಟ್ ಜಾತೀಯತೀತ ಇಲ್ಲ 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 ಇಲ್ಲ.
ಸೊ ಜಾತ್ಯತೀತವಾದ ಸೇರಿಸ್ಬಿಟ್ಟು ಅಂಬೇಡ್ಕರ್ ಅವ್ರಿಗಿಂತ ಗ್ರೇಟ್ ಆಗ್ಬಿಟ್ರಿ ನೀವು. ಅಂಬೇಡ್ಕರ್ಗೆ ಒಳಿದಿರುವಂಥ ದೊಡ್ಡ ದೊಡ್ಡ ಆಲೋಚನೆಗಳು ಕಾಂಗ್ರೆಸ್ನವರಿಗೆ ಹೊಳೆಯಬಾರ್ದಂಥ ಸಮಯದಲ್ಲಿ ಹೊಳೆದ್ಬಿಟ್ಟಿತ್ತು.
ಇದೇನು ಗೊತ್ತಾ, ಸಮಯ ಸಮಯ ಕಾಲ ಕಾಲಕ್ಕೆ ತಕ್ಕಂತೆ ಒಂದು ಜನತೆಯ ಒಳಿತಿಗಾಗಿ, ಜನತೆಯ ಸಮಾನತೆಗಾಗಿ ಇಂಥದ್ದು ಅಭಿವೃದ್ಧಿಗಳಾಗ್ತಾ ಇದ್ದರೆ ಯಾರೂ ತಪ್ಪಿಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ
ನಾನು ಹೇಳ್ತೇನಲ್ಲ, ಕಾಲ ಕಾಲಕ್ರಮಕ್ಕೆ ಇವತ್ತು ಕಾಲಕ್ಕೆ ಇನ್ನೂ ಒಳ್ಳೆಯದನ್ನು ಸೇರ್ಸೋಕ್ಕೆ ಸಾಧ್ಯ ಆದರೆ ಸೇರಿಸ್ಬೋದು, ತಪ್ಪಿಲ್ಲ.
ಹ್ಞೂ ಹ್ಞೂ
ನಾನು ಒಳ್ಳೆಯದನ್ನು ಸೇರಿಸೋದು ತಪ್ಪಿಲ್ಲ. ಅದರೊಳಗೆ ಯಾವಾಗಾದ್ರು ಬದಲಾವಣೆಗಳು ಆಗ್ತಾನೆ ಇರ್ಬೋದು. ತಂದೆ ಈಗ BJPಯವರು ಏನೋ ತಿದ್ದುಪಡಿ ಮಾಡಿದ್ರೆ ತಪ್ಪೇನಿಲ್ಲ. ಯಾವುದೋ
ಅಲ್ಲ, ನೀವು ಸೇರಿಸಿದ್ರೆ ಸಂವಿಧಾನ ಬದಲಾವಣೆ ಅಂತ ಕರ್ಕೋತೀರಿ, ಅವರೇನಾದರೂ ಚೇಂಜ್ ಮಾಡಕ್ಕೆ ಹೋದ್ರೆ ಸಂವಿಧಾನವನ್ನು ಚೇಂಜ್ ಮಾಡಕ್ಕೆ ಬಿಡ್ತಿದ್ದಾರೆ, ಸಂವಿಧಾನ ಹಾಳು ಮಾಡಿಬಿಡ್ತಿದ್ದಾರೆ ಅಂತ ನೀವೇ ಹೇಳ್ತೀರಿ.
ಇಲ್ಲ ಇಲ್ಲ ಬದಲಾವಣೆ ನಾನು ಹೇಳ್ತಾ ಇಲ್ಲ. ಇಲ್ಲ ಕೇಳಿ, ನಾನೇ ಗೊತ್ತಾ
ಅಲ್ಲ, ಇದೇ ಅಮೆಂಡ್ಮೆಂಟ್ಗಳನ್ನು ಕಾಂಗ್ರೆಸ್ ದೃಷ್ಟಿಕೋನ ಬೇರೆ, BJP amend ಮಾಡಿದ್ರೆ ಅವ್ರು ಬೇರೆ ಅಂತನಾ?
ಅಮೆಂಡ್ಮೆಂಟಲ್ಲಿ ಏನು ಗೊತ್ತಾ, GSTಗೆ ಅವರು ಅಮೆಂಡ್ಮೆಂಟ್ ಮಾಡಿದ್ರು.
ಹಾಂ ಹಾಂ, ನೀವು ಸಂವಿಧಾನ ಚೇಂಜ್ ಮಾಡ್ತಾರೆ ಅಂತ ನೀವೇ ಕಿರ್ಚಾಡ್ತಾ ಇರ್ತೀರಿ.
ನಾನು ಹೇಳಿದ ನಿಮ್ಗೆ ಏನಿದೆ ಗೊತ್ತಾ, ಸಂವಿಧಾನ ಪೀಠಿಕೆಯಲ್ಲಿ ಜಾತ್ಯತೀತ ಪದ ತೆಗೆದುಬಿಟ್ರು ಅಂತ ಹೇಳಿದೆ ನಾನು.
ಹಾಂ ಹ್ಞೂ
ಜಾತ್ಯತೀತ ಪದ ಅನ್ನೋದೇನಿದೆಯಲ್ಲ, ಈ ದೇಶದಲ್ಲಿ ಎಲ್ಲರೂ ಸಮಾನರು ಅಂತ ಹೇಳೋಕ್ಕೋಸ್ಕರ ಇರ್ತಕ್ಕಂಥ ಪದ.
ಹ್ಞೂ
ನನ್ನ ಧರ್ಮವನ್ನು ನಾನು ಆಚರಣೆ ಮಾಡ್ತೀನಿ, ಇನ್ನೊಬ್ಬರ ಧರ್ಮವನ್ನು ಗೌರವಿಸ್ತೀನಿ, ಇದೇ ಜಾತ್ಯತೀತ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ನೀವು ಅದಿರಲೇಬಾರ್ದು, ಕೋಮುವಾದನೇ ಇರಬೇಕು, ನಾನೊಬ್ಬನೇ ಶ್ರೇಷ್ಠ, ನಾನು ಮಿಕ್ಕರೆಲ್ಲ ಕನಿಷ್ಠ, ಈ ಮಿಕ್ಕರೆಲ್ಲ ಎರಡನೇ ದರ್ಜೆ ಪ್ರಜೆಗಳು ಅಂತ ಸಂವಿಧಾನ ಒಪ್ಪಲ್ಲ ಅದನ್ನು.
ಓಕೆ.
ನಾವು ನೀವು ಒಪ್ಪಬಾರ್ದು, ಭಾರತೀಯರಾಗಿ ನಾವು ನೀವು ಒಪ್ಪಬಾರ್ದು. ಆದರೆ RSS ಮಾಡ್ತಾ ಇರ್ತಕ್ಕಂಥದ್ದೇನು
ಇದೊಂದು ಶಬ್ದ ಸೇರಿಸೋಕೆ ಮುಂಚೆ ಇದೊಂದು ದೊಡ್ಡ ಅಲ್ಲೋಲ ಕಲ್ಲೋಲ ಕ್ಷೋಭೆ ಎದ್ದುಬಿಟ್ಟಿತ್ತಾ? ಈ ಸೇರಿಸಿದ ಮೇಲಿಂದ ಎಲ್ಲ ನಿಂತೋಯ್ತು, ನಾನೇ ಶ್ರೇಷ್ಠ, ನಾನು ಶ್ರೇಷ್ಠ ಅಲ್ಲ.
ಅಲ್ಲ, ಸೇರ್ಸಿರೋದಕ್ಕೆ ಈಗ ಕ್ಷೋಭೆ BJP RSSಗೆ ತಳಮಳ ಆಗ್ತಾ ಇರೋದು. ಯಾಕಂದ್ರೆ ಎಲ್ಲರೂ ಸಮಾನರು ಅಂತ ಹೇಳೋದು ಅವ್ರು ಒಪ್ತಾ ಇಲ್ಲ.
ಓಕೆ,
ನಾನು ಜಾತ್ಯತೀತ ಅಂದ್ರೆ ಏನಂತ, ಎಲ್ಲರೂ ಸಮಾನರು ಅಂತ ಅಷ್ಟೇನೆ.
fine fine fine.
ಅದನ್ನ ಯಾಕೆ ಒಪ್ತಾ ಇಲ್ಲ? ಎಲ್ಲರೂ ಸಮಾನರು ಅಂತ ಯಾಕೆ ಒಪ್ತಾ ಇಲ್ಲ ಅವರು?
ಹ್ಞೂ
ನಾನು ಶ್ರೇಷ್ಠ, ಶ್ರೇಷ್ಠತೆಯ ವ್ಯಸನ ಇದೆಯಲ್ಲ RSSಗೆ BJPಗೆ, ಅದು ಇರಬಾರ್ದು.
ಹ್ಞೂ ಹ್ಞೂ
ಆದ್ರೆ ಇವತ್ತು Priyank Kharge ಅವರಿಗೆ ಯಾರು ಬಲಪಂಥೀಯವಾದಿಗಳು ಥ್ರೆಟ್ ಕೊಡ್ತಾ ಇದಾರಲ್ಲ, ಇದೇ ತರ ಬಲಪಂಥೀಯವಾದಿಗಳೇ ಸ್ವಲ್ಪ ಎಕ್ಸ್ಟ್ರೀಮಿಸಮ್ಗೆ ಹೋಗಿ ಗೌರಿ ಲಂಕೇಶನ್ನ, ದಾಬೋಲ್ಕರ್ ಅವ್ರನ್ನ, ಕಲಬುರ್ಗಿ ಅವ್ರನ್ನ ಹತ್ಯೆ ಮಾಡಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಇದೇ ತರ ಬಲಪಂಥೀಯವಾದಿನೇ 1948 ಅಲ್ಲಿ ಜನವರಿ 30 ಮಹಾತ್ಮ ಗಾಂಧಿಯನ್ನ ಕೊಂದದ್ದು.
ಹ್ಞೂ
ಈ ಬಲಪಂಥೀಯವಾದಿಗಳ ಈ ದ್ವೇಷದ ರಾಜಕಾರಣ ಇದೆಯಲ್ಲ, ದ್ವೇಷವನ್ನು ಬಿತ್ತದಿದೆಯಲ್ಲ, ಧರ್ಮಾಂಧತೆ ಮೂಲಭೂತವಾದತನ ಇದೆಯಲ್ಲ, ಅದು ಸಮಾಜಕ್ಕೆ ಒಳ್ಳೇದಲ್ಲ.
ಓಕೆ ಓಕೆ. ರಾಜಶೇಖರಾನಂದ ಶ್ರೀಗಳೇ, ಈ ಎಲಿಮೆಂಟ್ಗಳೇ ಇವತ್ತು ಯಾರು ಥ್ರೆಟ್ ಮಾಡ್ತಿದ್ದಾರಲ್ಲ, ಇದೇ ಎಲಿಮೆಂಟ್ಗಳೇ ನಾಳೆ ಹಂತಕರಾಗಿ ಬದಲಾಗೋದು.
ಹಾ ಹಾ ಹ್ಮ್ ಹ್ಮ್
ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಕಾಂಗ್ರೆಸ್ BJP ನಡುವೆನೋ, BJP JDS ನಡುವೆನೋ, JDS JDU ನಡುವೆನೋ, ಬೇರೆ ಬೇರೆ ಪಕ್ಷಗಳು ಸಾವಿರ ಇರಲಿ, ಈ ಥ್ರೆಟ್ವರೆಗೂ ಹೋಗೋದು.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಡಿಬೇಟ್ ಅಂತ ಬಂದಾಗ್ಲೇ ರಾಜಶೇಖರಾನಂದ ಶ್ರೀಗಳದ್ದು ವರ್ಗ ಆರ್ಗ್ಯುಮೆಂಟೇ ಬೇರೆ, ನಟರಾಜ್ ಗೌಡ್ರ ಆರ್ಗ್ಯುಮೆಂಟೇ ಬೇರೆ, ಈ ಆರ್ಗ್ಯುಮೆಂಟನ್ನು ನಾವು ಗೌರವಿಸುವುದೇ ನಮ್ಮ ಸಂವಿಧಾನದ ಬ್ಯೂಟಿ.
ಹ್ಮ್ ಹೌದು
ನಟರಾಜ್ ಗೌಡ್ರ ವಾದವನ್ನು ನಾನು ಕೇಳ್ತೀನಿ, ನಿಮ್ಮ ರಾಜಶೇಖರೇಂದ್ರ ಶ್ರೀಗಳ ವಾದವನ್ನು ನಾನು ಕೇಳ್ತೀನಿ ಅಂದರೆ ಅದೇ ನಮ್ಮ ಸಂವಿಧಾನದ ಅದ್ಭುತ.
ಹೌದು ಹೌದು
ಅದು ಈ ನನ್ಗಾಗದಿರೋ ವಾದ ಬಂದ ತಕ್ಷಣ ಅವನನ್ನು ಕೊಲ್ಲು, ಅವನನ್ನು ಹಿಂಸಿಸು, ಮಾನಸಿಕವಾಗಿ ಅವನ್ನ ತೇಜೋವಧೆ ಮಾಡಿ ಬಿಸಾಕ್ಬಿಡು, ಅವನಿಗೆ ಮತ್ತೆ ಮತ್ತೆ ಕರೆ ಮಾಡಿ ನೀನು ತೊಂದರೆ ಕೊಡು, ಇದಿದೆಯಲ್ಲ, ಇದು ಹಿಂಸೆ ಮಟ್ಟಕ್ಕೆ ಹೋಗೋದೇ RSSನ ಕೆಲಸ ಅಂತ ಕಾಂಗ್ರೆಸ್ನ ವಾದ.
ಹೌದು. ಈಗ ಪ್ರಸ್ತುತ ನಾವು ಕೂಡ ಸಂಘದ ಗರಡಿಯಿಂದ ಬಂದವರು, ಇವತ್ತು ನಾವು ಸ್ವಾಮೀಜಿಯಾಗಿದ್ದೇವೆ.
ಹ್ಮ್
ನಮಗೂ ಸಂಘದ ಸಿದ್ಧಾಂತ ಮತ್ತೆ ಸಂಘದ ಸಮನ್ವಯತೆ, ಜಾತಿಗಿಂತ ವಿರಹಿತವಾಗಿರುವಂತದ್ದು, ಎಲ್ಲ ಜಾತಿಯನ್ನ ಸಮೀಕರಣ ಮಾಡಿಕೊಂಡು ಎಲ್ಲರೂ ಹತ್ತಿರದಲ್ಲಿ ಒಂದೇ ಆಹಾರವನ್ನ ಅವರವರ ತಟ್ಟೆಯಲ್ಲಿ ಒಟ್ಟಿಗೆ ಕುಳಿತುಕೊಂಡು ಅವ ಮೇಲೆ ಇವ ಕೀಳು ಇವ ಬ್ರಾಹ್ಮಣ ಅದು ಯಾವುದು ಇಲ್ಲದೆ ಸ್ವೀಕರಿಸುವ ಒಂದು ಪದ್ಧತಿ ಅದು ಸಂಘದಲ್ಲಿ ಮಾತ್ರ ಇದೆ, ಬೇರೆ ಎಲ್ಲೂ ಇಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಪ್ರಸ್ತುತವಾದಂತಹ ಸನ್ನಿವೇಶವನ್ನ ನಾವು ಖಂಡಿಸುವುದು ಮಾತ್ರವಲ್ಲ, ಯಾವುದು ಪ್ರಿಯಾಂಕ್ kharge ಅವರಿಗೆ ಯಾರೋ ಒಬ್ಬ ಥ್ರೆಟ್ ಕಾಲ್ ಕೊಟ್ಟ ಅನ್ನುವುದನ್ನ ನಾವು ವೈಭವೀಕರಿಸಬಾರದು, ಅದನ್ನು ಖಂಡಿಸಬೇಕು.
ಹ್ಮ್ ಹ್ಮ್
ಮತ್ತವನಿಗೆ ಕಾನೂನಾತ್ಮಕವಾಗಿ ಏನು ಶಿಕ್ಷೆ ಆಗ್ಬೇಕು ಅದು ಶಿಕ್ಷೆ ಆಗ್ಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಹ್ಮ್ ಹ್ಮ್
ಆದರೆ ಸಂಘದ ಬಗ್ಗೆ ಪ್ರಿಯಾಂಕಾ ಗಾಂಧಿ ಅವರು ಮಾತಾಡಿದ ಮಾತು ಇದೆಯಲ್ಲ, ಅದು ಸ್ವಲ್ಪ ಊಹಾಪೋಹಕ್ಕೆ ಕಾರಣವಾಗುವಂತದ್ದು.
ಹ್ಮ್ ಹ್ಮ್ priyank kharge, ಗಾಂಧಿ ಇಲ್ಲ, ಪ್ರಿಯಾಂಕ್ ಗಾಂಧಿ ಮಾತಾಡಿಲ್ಲ, priyank kharge ಮಾತಾಡಿರೋದು.
ಯಾಕೆ ಅಂದ್ರೆ ಅವರೊಂದು
ಹೇಳಿ.
ಅಲ್ಲ, ಪ್ರಿಯಾಂಕ್ kharge ಅವರು ಮಾತಾಡಿದ್ದಾರಲ್ಲ, ಆ ಮಾತಿನ ಮೇಲೆ ಅವರು ಯೋಚಿಸಿ ಮಾತಾಡಬೇಕು.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಅವರೊಂದು ಉನ್ನತ ಸ್ಥಾನದಲ್ಲಿದ್ದಾರೆ, IT BT ತಂತ್ರಜ್ಞಾನದ ಸಚಿವರು.
ಹ್ಮ್
ಹಾಗಾಗಿ ಅದು ಕೂಡ ಕಲಬುರಗಿ ಗ್ರಾಮಾಂತರದ ಭಾಗ, ಅಲ್ಲಿ ಅಭಿವೃದ್ಧಿಯನ್ನೆಲ್ಲ ನೋಡಿದ್ರೆ ತುಂಬಾ ಕಸಿವಿಸಿ ಉಂಟಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅಂತಹ ಒಂದು ಪ್ರದೇಶದಿಂದ ಬಂದವರು.
ಹ್ಮ್ ಹ್ಮ್
ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಅವರು ಇಡೀ ದೇಶ ಕಂಡ ಒಬ್ಬ ಅಪ್ರತಿಮ ರಾಜಕಾರಣಿ, ಅವರ ಮಗ ಎನ್ನುವ ಹೆಗ್ಗಳಿಕೆಯಲ್ಲಿರುವವರು.
ಹ್ಮ್ ಹ್ಮ್
ಇಂಥವರು ಒಂದು ಸಂಘದ ಬಗ್ಗೆ ಮಾತಾಡಬೇಕಾದ್ರೆ ಸಂಘದ ಚಟುವಟಿಕೆಯನ್ನ ನೋಡಬೇಕು. ಅವರಲ್ಲಿ ಕೆಲವೆಲ್ಲ ವಿಷಯಗಳನ್ನ ಉಲ್ಲೇಖ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಉಲ್ಲೇಖಗಳು ಬೇಡವಿತ್ತು ಅಂತ ನಾವು ಕೂಡ ಸಂಘದ ಗರಡಿಯಿಂದ ಬಂದವರು, ನಾವು ಸಂಘದ ಸ್ವಯಂ ಸೇವಕರಾಗಿದ್ದವರು, ನಮ್ಗೆ ಗೊತ್ತಿದೆ ಲಾಠಿ ಎಲ್ಲಿ ಹಿಡಿತಾರೆ.
ಅಲ್ಲ, priyank kharge ಹೇಳಿದ್ದೇನೆಂದ್ರೆ ಶ್ರೀಗಳೇ, priyank kharge ಹೇಳಿದ್ದು ಇಷ್ಟನೇ, ನಾನು ಈ ವ್ಯಕ್ತಿ ಮೇಲೆ ಕಂಪ್ಲೇಂಟ್ ಕೊಟ್ಬಿಡೋದು ನನಗೇನು ದೊಡ್ಡ ವಿಷಯ ಆಗಿರಲಿಲ್ಲ, ಈ ವ್ಯಕ್ತಿ ಹಿಂದೆ ಸೂತ್ರಧಾರರಿದ್ದಾರಲ್ಲ, ಶಾಖೆಗಳಲ್ಲಿ ಇದನ್ನೇ ಅವ್ರು ಕಲಿಸೋದು ಅಂತ ಹೇಳ್ತಾರೆ. ಎಂಟೈರ್ ಶಾಖೆ ಅಥವಾ ಸಂಘವನ್ನೇ ಅವ್ರು ಮಾತಾಡ್ತಿದ್ದಾರೆ ಅವರು.
ಇಲ್ಲ, ಈ ನಾವೇ ರಮಾಕಾಂತ್ಜಿ, ನಾವೇ ಸಾಕ್ಷಿ ಇದ್ದೇವಲ್ಲ, ಸಂಘ ಅದನ್ನು ಯಾವತ್ತೂ ಕಲಿಸೋದಿಲ್ಲ. ಯಾವನೋ ಒಬ್ಬನಿಗೆ ಸಂಘದ ಬಗ್ಗೆ ಮಾತಾಡಿದ್ದಕ್ಕೆ ಯಾರೋ ಒಬ್ಬ ಹಾಗೆ ಮಾಡಿರ್ಬೋದು, ಅದನ್ನು ಎಲ್ಲರಿಗೆ ತಲೆ ಕಟ್ಲಿಕ್ಕೆ ಆಗಲ್ಲ ರಮಾಕಾಂತ್ಜಿ.
ಹ್ಮ್ ಹ್ಮ್ ಹ್ಮ್
ಪ್ರಶ್ನೆ ಇರುವಂತದ್ದೇನು, ಅವನು ಯಾವುದೇ ಮಾತನ್ನ ಆಡಿದ್ದಾನೆ ಅಂತಂದ್ರೆ ಅವನ ಮೇಲೆ ಕೇಸ್ ಮಾಡ್ಲಿಕ್ಕೆ ಅರ್ಹವಾಗಿದೆ, ಅದ್ರಲ್ಲಿ ಏನ್ ಜಿಜ್ಞಾಸೆ ಬೇಡ ನಮ್ಗೆ.
ಹ್ಮ್ ಓಕೆ.
ಅದ್ರಲ್ಲಿ ಯಾವ್ದು ಯಾಕೆ ಅಂದ್ರೆ ನೋಡಿ, ಇಲ್ಲೂ ಕೂಡ ಏನಿದೆ ಕೂಡ ಗೊತ್ತಾ, ದ್ವಂದ್ವ ಇದೆ.
ಹ್ಮ್ ಹ್ಮ್
ಕೆಲವಾರು ಹೊರ ಪ್ರಕರಣಗಳನ್ನ ನೀವು ನೋಡಿದ್ರೆ ಸುಮೋಟೋ ಕೇಸ್ ಹಾಕಿದ್ರು ಅದ್ರಲ್ಲಿ ಆಕ್ಷನ್ ಆಗೋದಿಲ್ಲ.
ಹ್ಮ್ ಹ್ಮ್
ಅದೇ ಬೇರೆ ಪ್ರಕರಣಗಳಲ್ಲಿ ಸುಮೋಟೋ ಕೇಸಲ್ಲೂ ಆಕ್ಷನ್ ಆಗತ್ತೆ. ಇದು ದ್ವಂದ್ವ ಬೇಡ ಅಂತ ನಮ್ಮ ಸರ್ಕಾರಕ್ಕೆ ಆಗ್ರಹ.
ಹ್ಮ್
ಇಂತಹ ದ್ವಂದ್ವ ಬೇಡ, ಎಲ್ಲವನ್ನ ಒಂದೇ ತಕ್ಕಡಿಯಲ್ಲಿ ತಗೊಳ್ಳಿ, ಕಾನೂನು ಎಲ್ಲ ಕಡೆ ಕೆಲಸ ಮಾಡ್ಲಿ, ನಮ್ಗೂ ಬಹಳ ಸಂತೋಷ ಇದೆ.
ಓಕೆ.